ನನ್ನ ಪ್ರೀತಿಯ ಶಂಭು ರಾಮ, ಅವನಿಗೆ ನಾನೆಂದರೆ ಬಲು ಪ್ರೀತಿ.
ಶಂಭು, My dear Shambhu.
ಹಾಗಾಗಿ ರಾತ್ರಿ ನಾನು ಆಫೀಸನ್ನು ಕ್ಲೋಸ್ ಮಾಡಿ ಬರಬೇಕಾದ್ರೆ ಕಾಯ್ತಾ ಇರ್ತಾನೆ, ಕಿಟಕಿನಲ್ಲಿ ನೋಡ್ತಾ ಇರ್ತಾನೆ.
ಹ್ಮ್ ಹ್ಮ್
ಬಾಗಿಲು ತೆಗೆದ್ರ ಮೇಲ್ಗಡೆ ಸೋಫಾ ಮೇಲೆ ಹತ್ತಿ ಈ ರೀತಿ ಕೂತ್ಕೊತಾನೆ. ಕೂತ್ಕೊಂಡು ಅವನಿಗೆ ನಾನು ಅವನ ಮೈಯೆಲ್ಲ ತಿಕ್ಕಿ ಅವನಿಗೆ ಅಪ್ಕೊಂಡು ಪ್ರೀತಿಯಿಂದ ಮಾತಾಡಿಸ್ಬೇಕಂತ ಅವನು ಬಯಸ್ತಾನೆ.
ಏನು ಏನಪ್ಪ ಏನದು? ಇಲ್ಲಿ ನೋಡು, ಇಲ್ಲಿ ಕ್ಯಾಮ್ರಾ ನೋಡು, ಜಾಣ ಹುಡುಗ ನೋಡು, ಕ್ಯಾಮ್ರಾ ನೋಡು. ಯಾರು ಚೆನ್ನಾಗಿ ಕಾಣ್ತಾರೆ?
ಅದು ಪ್ರತಿನಿತ್ಯದ ಕೆಲಸ.
ಹ್ಮ್ ಯಾರು ಚೆನ್ನಾಗಿ ಕಾಣ್ತಾರೆ?
ಹಾಗಾಗಿ ಅವನಿಗೆ ನಾನೆಲ್ಲ ಸಂಪೂರ್ಣ ಮಾತಾಡಿಸಿನೇ ಮನೆಯೊಳಗೆ ಹೋಗಬೇಕು.
ಯಾರು ಚೆನ್ನಾಗಿ ಕಾಣ್ತಾರೆ?
ಶಂಭುರಾಮ ನನ್ನ ನಿತ್ಯ ಬೆಳಗಿನ ವಾಕಿಂಗ್ ಸಂಗಾತಿ.
ಹ? ಎಲ್ಲಿ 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 ಎಲ್ಲಿ? ಹ್ಮ್
ಅವನಿಂದಲೇ ನನ್ನ ಆರೋಗ್ಯ ಚೇತರಿಸಿದೆ.
ಹ್ಮ್ ಹ್ಮ್
ನಾನು ತೂ ಸ್ಥೂಲಕಾಯ ಕಡಿಮೆ ಮಾಡಿಕೊಂಡೆ ಅಂತ ಅನಿಸುತ್ತೆ. ಯಾಕಂದರೆ ನನ್ನನಿಗೆ ನನಗೆ ವಾಕಿಂಗಿಗೆ ತಪ್ಪದೆ ಕರ್ಕೊಂಡೋಗೋನೇ ನನ್ನ ಶಂಭು.
ಹ್ಮ್ ಹ್ಮ್
ಶಂಭು ಎಷ್ಟು ವಿಶೇಷ ಅಂತೇಳಿದರೆ ಅವನಿಗಿರೋ ಕಾಳಜಿ, ಪ್ರೀತಿ ಬಹುಶಃ ಬೇರೆ ಯಾರಲ್ಲೂ ನಾವು ಕಾಣಲಿಕ್ಕಾಗಲ್ಲ. ಮೂಕ ಪ್ರಾಣಿಗಳು ಅವುಗಳ ಪ್ರೀತಿಯನ್ನು ವ್ಯಕ್ತಪಡಿಸೋದು ನೋಡಿದರೆ ಮಾತ್ರ ನಮಗೆ, ಅನುಭವಿಸಿದರೆ ಮಾತ್ರ ನಮಗೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಅದರಲ್ಲೂ ವಿಶೇಷವಾಗಿ ಶಂಭು ಮತ್ತು ನನ್ನ ನಿತ್ಯ ವಾಕಿಂಗ್ನ ದಿನಗಳು ಮೂರು ವರ್ಷ ದಾಟಿದೆ. ಹಾಗಾಗಿ ನನ್ನನ್ನು ಬಿಟ್ಟರೆ ಅವನಿಲ್ಲ, ಅವನನ್ನು ಬಿಟ್ಟರೆ ನಾನಿಲ್ಲ.
ಏನು ಏನಪ್ಪ?
ಬೆಳಗ್ಗೆ ಒಂದು ಗಂಟೆ ಅಂತೂ ನಾವಿಬ್ಬರು ಜೊತೆಯಲ್ಲೇ ವಾಕಿಂಗ್ ಮಾಡ್ತಾಯಿರ್ತೀವಿ.
ಏನು ಏನು? ಹ? ಹ್ಮ್?
ಪ್ರತಿದಿನವೂ ನಮಗೆ ಹೊಸ ದಿನ, ನಿತ್ಯ ವಿನೂತನ.
ಶಂಭು, ಏನು?